ಗುರು, ಮೂರ್ ಮಟನ್ ಬಿರಿಯಾನಿ, ಎರಡು ಬೋಟಿ ಫ್ರೈ, ಎರಡು ಹಫ್. ತಲೆ ಮಾಂಸ ಇದೆ, mutton masala, mutton fry, mutton pepper dry, chicken pepper dry, chilli chicken, chicken fry, ಪುದೀನ ಚಿಕನ್, ಚಿಕನ್ ಮಸಾಲ, ಚಿಕನ್.
ಸರ್, ನಾನು ಅಪ್ಪು ದೊಡ್ಡ ಅಭಿಮಾನಿ.
ಸರ್, ನಮ್ಮ ಬಾಸ್ ಬರ್ತಡೆ ಅಂದ್ರೆ ಅಪ್ಪು ಬರ್ತಡೆ ದಿನ ಒಂದ್ ತಗೊಂಡು ಫ್ರೀ.
ಹಾ. ಓಕೆ.
ಡಾಕ್ಟರ್ ಪ್ರಶಾಂತ್ ಅಂತ. ಎರಡು ವರ್ಷದಿಂದ ರೆಗ್ಯುಲರ್ ಆಗಿ ಬರ್ತಿದೀವಿ. ಆ ಒಳ್ಳೆ ಟೇಸ್ಟ್ ಕೊಡ್ತಾರೆ.
ನಮ್ಮ ಹಾಕ್ತೀವಿ, ದಮ್ಮ ಹಾಕ್ಬೇಕಾದ್ರೂ ಹಾಕ್ತೀವಿ, ದಮ್ ಹೊಡಿಬೇಕಾದ್ರೂ ಹಾಕ್ತೀವಿ. ಹೌದು ನೋಡಿ. ಸರ್, ಮಟನ್ ಕುರ್ಮಾ ಆಯ್ತು.
ಓಕೆ. ನಾಟಿ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬಂದಿರುವಂಥದ್ದು Appu donne biryani palace ಅಂದ್ಬಿಟ್ಟು. ಸೊ ಈ ಹೋಟೆಲ್ನ ವಿಶೇಷತೆ ಏನಂದರೆ, ಪ್ರತಿ ಭಾನುವಾರ ನಿಮಗೆ ಎರಡು chicken biryani ಪಾರ್ಸಲ್ ತಗೊಂಡ್ರೆ ಒಂದು chicken biryani Free ಬರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಬೋರ್ಡಲ್ಲಿ. ಹೋಟೆಲ್ ಲೊಕೇಟ್ ಆಗಿರುವಂಥದ್ದು ಅಂಚೆಪಾಳ್ಯ. ಸೊ ಏನು ನೋಡ್ತಾ ಇದ್ದೀರಾ ನೀವು, Bengaluru Mysuru road, Shri Sai hotel boarding lodge ಅಂತ ಇದೆ. ಸೊ ಅದ್ರ ಪಕ್ಕದಲ್ಲೇ ಇರುವಂಥದ್ದು Appu donne biryani palace ಅಂದ್ಬಿಟ್ಟು. ಸೊ ಬನ್ನಿ ಈಗ ಹೋಗೋಣ. ಸೊ ಏನೇನೆಲ್ಲ ಮಾಡ್ತಾರೆ ಎಲ್ಲವನ್ನು ಈಗ ಓನರ್ನ ಕೇಳಿ ಎಲ್ಲವನ್ನು ತಿಳ್ಕೊಳ್ಳೋಣ. ನಾವು ಹೋಗಿದ್ದು ಸಂಡೇ ಆಗಿದ್ರಿಂದ ಹೋಟೆಲ್ ಕೂಡ ತುಂಬ ರಶ್ ಆಗಿ ಇತ್ತು. ಸೊ ಈಗ ಏನೇನೆಲ್ಲ ಮಾಡ್ತಾರೆ, ಯಾವ ಥರ ಇದೆ ಟೇಸ್ಟ್ ಎಲ್ಲ ಎಲ್ಲವನ್ನು ತಿಳ್ಕೊಂಡು ಬರೋಣ. ಇನ್ಯಾಕೆ ತಡ, ಬನ್ನಿ ಫ್ರೆಂಡ್ಸ್ ಹೋಗೋಣ.
ಹೇಳಿ ಸರ್, ಇದೆ.
ಸರ್, ಮಟನ್ ಕುರ್ಮಾ ಆಯ್ತು.
ಓಕೆ. ನಾಟಿ ಸ್ಟೈಲಲ್ಲಿ ಮಾಡಿರೋದು.
ನಾಟಿ ಸರ್, ಎಲ್ಲ ನಾಟಿ.
ಮಟನ್ ಎಲ್ಲ ಎಲ್ಲಿ ತರಿಸ್ತೀರಾ ಸರ್ ನೀವು?
ನಾವು ಕೆಂಗೇರಿ.
ಕೆಂಗೇರಿ, ಓಕೆ.
ಪರ್ಕಿಲ್ಲ, ನೀರ್ ಬಚಾಲ ಮೋಟ. ಹಾ, ಬಿಡಿ ಸರ್. ಇದು ಚಿಕನ್ ನಾಟಿ ಗ್ರೀನ್ ಸೇರ್ವಾ.
ಓಕೆ.
ಇದು ಚಿಕನ್ ಕುರ್ಮಾ.
ಹಾ, ಕುರ್ಮಾ.
ಒಳ್ಳೆ ನಾಟಿ ಸ್ಟೈಲ್ ಸರ್ ಇದು. ಗ್ರೀನ್ ಸೇರ್ವಾ ಇದು.
ಹಾ ಹಾ ಓಕೆ.
ಫಸ್ಟ್ ಕ್ಲಾಸ್ ಬರುತ್ತೆ, ಕಸ್ಟಮರ್ ಎಲ್ಲ ಇದೇ ಕೇಳೋದು.
ಹಾ.
ಹಾ, ಇದು ಮಟನ್ ಮಟನ್ ಸೇರ್ವಾ, ಮಟನ್ ಕುರ್ಮಾ ಇದು ಸರ್. ಒಳ್ಳೆ, ಹಾ, ಒಳ್ಳೆ ನಳ್ಳಿ ಮೂಳೆ ಕಬಾಬು.
ಮಟನ್ ಕುರ್ಮಾ. ಹಾ ಹಾ, ನೋಡ್ತಾ ಇದೀವಿ, ಒಳ್ಳೆ ಸೂಪರ್ ಆಗಿದೆ.
ಒಳ್ಳೆ ನೋಡಿ. ಹಾ, ನೋಡಿ ಸರ್, ರೆಡ್ ಹೆಂಗಿದೆ ಕಲರ್.
ಹಾ, ಹೌದು ಹೌದು.
ನಾಟಿ ಸ್ಟೈಲ್ ಸರ್ ಇದು. ಮಟನ್ ಕುರ್ಮಾ, ಮಟನ್ ಸೇರ್ವಾ.
ಓಕೆ, ಪೌಡರ್ ಎಲ್ಲ ನೀವೇ ಮಾಡ್ತಾ ಇರೋದು?
ಎಲ್ಲ ಓನ್ ಪೌಡರ್ ನಮ್ದೇ ಸರ್.
ಓಕೆ, ಹೇಳಿ ಸರ್ ಇದೇನು?
ಇದು ಸೂಪು ಸರ್, ಇದು ಸೂಪು, ಕಾಲ್ ಸೂಪು, ಲೆಗ್.
ಸೂಪು, ಕಾಲು ಸೂಪ್. ಹಾ.
ಡೈಲಿ ಹೋಗುತ್ತೆ ಸರ್ ಇಡ್ಲಿ ಕಾಲ್ ಸೂಪು.
ಓಕೆ.
ಒಳ್ಳೆ ನೋಡಿ ಸರ್, ದಪ್ಪಾಗಿದೆ ಲೆಗ್ಗು.
ಹಾ ಹಾ ಹಾ.
ಒಂದಕ್ಕೆ one twenty rupees with soup.
okay Okay.
ಇದು ಪುದೀನ ಚಿಕನ್ ಸರ್, ಫೇಮಸ್ ಪುದೀನ ಇದು.
ಇದು ಪುದೀನ ಚಿಕನ್ ಇದು. ಹಾ.
ಪುದೀನ ಡೈಲಿ ಡೈಲಿ ಮಾಡ್ತೀವಿ ಸರ್.
ಓಕೆ ಓಕೆ, ಇದು ಜಾಸ್ತಿ ಹೋಗುತ್ತೆ ಹೋಟೆಲ್ಲಿ.
ಇದು ಜಾಸ್ತಿ ಹೋಗುತ್ತೆ, ಗ್ರೀನ್ ಕಲರ್ ಇದು.
ಹಾ, ಏನ್ ಸೊಪ್ಪು ಹಾಕಿ ಮಾಡಿರುವಂತದ್ದು?
ಹಾ, ಎಲ್ಲ ಪುದೀನ ಸೊಪ್ಪು ಸರ್.
ಓಕೆ.
ಯಾವ್ದು ಯಾವ್ದು ಫ್ಲೇವರ್ ಇಲ್ಲ ಸರ್ ನಮ್ದು, ಯಾವ್ದು ಕೆಮಿಕಲ್ ಇಲ್ಲ, ಏನಿಲ್ಲ, ಎಲ್ಲ ನಾಟಿ ಸ್ಟೈಲು.
ಹಾ ಹಾ. ಓಕೆ.
ಇದು chilli chicken sir, chilli chicken ಇದು ಒಳ್ಳೆ ನಾಟಿ ಸ್ಟೈಲು.
ಇದು chilli chicken ಇದು. ಓಕೆ, ಸೂಪರ್ ಆಗಿದೆ. ಹಾ.
ಆ ಮೊಟ್ಟೆ ಎಲ್ಲ ಹಾಕಿ ನಾವು ಮಾಡ್ತೀವಿ. ಸೂಪರ್, ಕಸ್ಟಮರ್ ದಿನ ಇಷ್ಟಪಡ್ತಾರೆ ಸರ್ ಇದು.
ಓಕೆ.
ಇದು chicken fry gravy sir, chicken fry ಇದು ರೆಡ್ ಕಲರ್ ಇದು.
chicken fry ಇದು. ಹಾ ಹಾ.
ರೆಡ್ ಕಲರ್ ಎಲ್ಲ ಇದೇ ಗ್ರೇವಿ. ಬಿರಿಯಾನಿ ಕೊಡಿ ಸರ್, ಬಿರಿಯಾನಿ ಕೊಡಿ, ನಿಮ್ಮಲ್ಲಿ ಚೆನ್ನಾಗಿದೆ ಅಂತಾರೆ.
ಓಕೆ
ಒಂದು ರೆಡ್, ಒಂದು ಯೆಲ್ಲೋ, ಒಂದು ಗ್ರೀನ್, ಮೂರ್ ತರ ಮಾಡ್ತೀವಿ ಚಿಕನ್.
ಓಕೆ ಓಕೆ, ಮೂರ್ ತರ ಮಾಡ್ತೀರಾ? ಓಕೆ.
ಆಮೇಲೆ ಚಾಪ್ಸ್ ಒಂದಿನ ಮಾಡ್ತೀವಿ.
ಓಕೆ.
ಹ್ಮ್ ಇದು ಚಿಕ್ ಚಿಕನ್ ಎಲ್ಲ ನಾಲ್ಕು ಫ್ಲೇವರ್, ಚಾಪ್ಸ್ ಒಂದು.
ಚಿಕನ್ ಅಲ್ಲೇ ಮೂರು ಫ್ಲೇವರ್ ಮಾಡೋದು, ನಾಲ್ಕು ಫ್ಲೇವರ್. ಓಕೆ, ಓಕೆ.
ಹ್ಮ್ ಅದ್ ಖಾಲಿ ಆಗಿದೆ ಇವತ್ತು. ಇದು ಬೋಟಿ ಮಸಾಲ, ಇದು ನಾಟಿ ಸ್ಟೈಲು.
ಇದು ಬೋಟಿ ಮಸಾಲ ಇದು.
ನೋಡಿ ಹೆಂಗಿದೆ ಬೋಟಿ, ಒಳ್ಳೆ ನೆರವಿಲ್ ಮಾಡ್ತೀವಲ್ಲ ಆ ತರ ಆ ಟೇಸ್ಟ್ ಇದೆ.
ಹಾ, ಹೌದು ಹೌದು, ಆ ಟೇಸ್ಟ್ ಬೀಗ್ರೂಟದ ಟೇಸ್ಟ್ ಇದೆ.
ಬೀಗ್ರೂಟ್ ಬೀಗ್ ಎಲ್ಲ ಬೀಗ್ರೂಟ್ ಸರ್ ನಮ್ದು. ನೋಡಿ ನೋಡಿ ಹೆಂಗ್ ಬರುತ್ತೆ ಬೋಟಿ
ಹೌದು. ಹಾ, ಇವೆಲ್ಲ ಎಲ್ಲಿ ತರಿಸ್ತಾರೆ ಸರ್ ಇದು ಬೋಟಿ ಎಲ್ಲ?
ಸರ್. ಎಲ್ಲ ಎಲ್ಲ ನಮ್ ಪರ್ಮನೆಂಟ್ ಆಗಿ ಇಲ್ಲೇ ಕೆಂಗೇರಿಲಿ. ಇದು ಕೈಮಾ ಬಾಲು, ಇದು ಫೇಮಸ್ ನಮ್ಮ ಹೋಟ್ಲಲ್ಲಿ.
ಕೈಮಾ ಬಾಲು. ಹಾ ಹಾ
ಏನ್ ತಿಂತಾ ಇದ್ರೆ ಇಡ್ಲಿಗೂ ಚಪಾತಿಗೂ ಪರೋಟಾಗೂ ಹಾಕೊಂಡು ಮುದ್ದೆಗೂ ಹಾಕೊಂಡು ಈ ಗ್ರೇವಿ ಕೊಡಿ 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 ಅಂತಾರೆ ಸರ್ ಇದು.
ಹಾ ಹಾ. ಓಕೆ, ಇದು ಮಕ್ಕಳೆಲ್ಲ ಇಷ್ಟಪಡ್ತಾರೆ ಕೈಮಾ ಬಾಲ್ ಅಂತ.
ಹಾ ಮಕ್ಳ ನಮ್ಮ ಹೋಟ್ಲಲ್ಲಿ ಬಿರಿಯಾನಿ ರೈಸ್ ಅಂದ್ರೆ ಮಕ್ಳು ಅಪ್ಪು ಹೋಟ್ಲ್ ತಂದ್ರೆ ಅಪ್ಪು ಹೋಟ್ಲು ಅಂತಾರೆ, ಬೇರೆ ಕಡೆ ತಂದ್ರೆ ಇದು ಅಪ್ಪು ಹೋಟ್ಲು ಅಲ್ಲ ಅಂತಾರೆ ಸರ್ ಇದು.
ಹಾ. ಓಕೆ.
ಹಾ ಇದು mutton chops sir, mutton chops ಎಲ್ಲ ಲೈನ್ ಪೀಸು, ಎಲ್ಲ ಗ್ರೀನ್ ಕಲರ್ ಸರ್.
Mutton chops ಇದು. ಓಕೆ, ಏನ್ ಪೀಸುಗಳು ಒಳ್ಳೆ ಸಣ್ಣದಾಗಿ
ಹಾ ಹಾ ನೋಡಿ ಇದೆಲ್ಲ ನಾವೆಲ್ಲ ಹಾ ನೋಡಿ ಇದು ಎಲ್ಲ ವೆರೈಟಿ ವೆರೈಟಿ.
ವೆರೈಟಿ
ಮಟನ್ ಕುರ್ಮಾನೆ ಸಪ್ರೇಟು, ಚಾಪ್ಸೆ ಸಪ್ರೇಟು.
ಎಲ್ಲ ಒಂದು ಗ್ರೀನ್ ಕಲರ್ಗೆ ಮಾಡಿರೋದು
ಹಾ ಇದೆಲ್ಲ ನಾಟಿ ಸ್ಟೈಲ್ ರಸಂ ಸರ್, ಮೆಣಸು ರಸ ರಸಮು ರಸಂ ಇದು.
ರಸಮ್ ಇದು. ಹಾ.
ಎಲ್ಲ ಎಣ್ಣೆ ಐಟಮ್ ಸರ್, ಮುದ್ದೆ, ಬೋಟಿ, ವೈಟ್ ರೈಸ್.
ಹಾಗೇನೆ ಇದು ಬಂದು ಏನು ಒಂದು ಕಡೆ ಮಟನ್ ಬಿರಿಯಾನಿಗೆ ಹಾಕ್ತಾ ಇರುವಂಥದ್ದು, ಇದು ಬಂದು ಒಂದು ಕಡೆ ಐದು ಕೆ ಜಿಗೆ ಚಿಕನ್ ಬಿರಿಯಾನಿಗೆ ಮಾಡ್ತಾ ಇರುವಂಥದ್ದು. ಸೊ ನೋಡಿ, ಈಗ ಏನು ಒಂದು ನಾಟಿ ಸ್ಟೈಲಲ್ಲಿ ಎಲ್ಲ ಸೊಪ್ಪು ಮತ್ತು ಆನಿಯನ್ನು ಎಲ್ಲ ಏನೋ ಒಂದು ಮಸಾಲ ಪದಾರ್ಥಗಳೆಲ್ಲ ಹಾಕಿ ಒಂದು ಇವರೊಬ್ಬರೇ ಕೂಡ ಒಂದು ಐದೈದು ಕೆ ಜಿ chiken biryani ಮಾಡ್ತಾ ಇರುವಂಥದ್ದು. ಸೊ ಇದು ಯಾವುದೇ ರೀತಿ ಇವರು ಮಾಡಿ ಇಟ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಏನು ಕಸ್ಟಮರು ಬರ್ತಾ ಇರ್ತಾರೆ, ಹಾಗೇನೆ ಇವರು ಬಿಸಿ ಬಿಸಿಯಾಗಿ ಮಾಡಿಕೊಡುವಂಥದ್ದು. ಸೊ ಈಗ ನೋಡಿ ಮಟನ್ ಹಾಕ್ತಾ ಇರುವಂಥದ್ದು. ಐದು ಕೆ ಜಿ ಮಟನ್ ಬಿರಿಯಾನಿಗೆ ಒಂದು ಐದು ಕೆ ಜಿ ಮಟನ್ ಹಾಕ್ತಾ ಇದ್ದಾರೆ. ಸೊ ಯಾವುದೇ ಬಿರಿಯಾನಿನೂ ಕೂಡ ಇವರು ಮುಂದಾಗಿಯೇ ಮಾಡಿ ಇಟ್ಕೊಳ್ಳಲ್ಲ. ಸೊ ಮಟನ್ ಬಿರಿಯಾನಿ ಆಗಿರ್ಬೋದು, chiken biryani ಆಗಿರ್ಬೋದು.
chiken biryani ಮಾಡ್ತಾ ಇರೋದು ಐದು ಕೆಜಿ
ಓಕೆ. ಹಾ, ಏನ್ ನಾಟಿ ಸ್ಟೈಲ್ ಮಾಡ್ತಾ ಇರೋದು?
ಫುಲ್ ನಾಟಿ ಸ್ಟೈಲ್ ಅಲ್ಲ
ಹಾ, ಏನೇನೆಲ್ಲ ಐಟಮ್ ಎಲ್ಲ ಹಾಕಿದ್ರೆ ಹೇಳಿ ಸರ್.
ಸರ್. ಇದಕ್ಕೆ ಮಾಮೂಲಿ ನಾಟಿ ಸ್ಟೈಲ್ ಅಂದ್ರೆ ಸೊಪ್ಪು ಮೇನ್ ಸೊಪ್ಪು ಬೀಳುತ್ತೆ, ಕೊತ್ತಂಬರಿ ಪುದೀನ ಬೀಳುತ್ತೆ, ಮತ್ತೆ ಪೌಡರ್ ನಾವೇ ತೆಗೆದು ತಯಾರು ಮಾಡ್ಕೊಂಡಿರ್ತೀವಿ.
ಓಕೆ. ಹಾ ಹಾ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಲ್ಲಿ ಪೇಸ್ಟ್ ಅಷ್ಟೇ ಸರ್.
ಓಕೆ
ಚಿಕನ್
ಓಕೆ. ಇದೆಲ್ಲ ಆದ್ಮೇಲೆ ದಮ್ ಹಾಕುವಂಥದ್ದು.
ದಮ್ ದಮ್ ಹಾಕೊಂಡು
ಓಕೆ, ದಮ್ ಹಾಕಿ ನಂದಿನಿ ತುಪ್ಪ ಹಾಕಿ ನೀವು ಸರ್ವ್ ಮಾಡುವಂಥದ್ದು.
ಲಾಸ್ಟ್ ಅಲ್ಲಿ. ಹೌದು
ಓಕೆ, ನೀವೆಲ್ಲ chiken biryani ಎಲ್ಲ ನೀವೇ ಮಾಡೋದಾ?
ಹ್ಞೂ ಸರ್.
ಓಕೆ, ಎಷ್ಟು ಕೆಜಿ ಇದ್ರು ಮಾಡ್ತೀರಾ?
ಸರ್
ಎಷ್ಟು ಕೆಜಿ ಇದ್ರು ಬಿರಿಯಾನಿ ಮಾಡ್ತೀರಾ?
ಹೌದು, ಎಷ್ಟು ಕೆಜಿ ಬೇಕಾದ್ರೂ ಮಾಡ್ತೀವಿ
ಓಕೆ, ಇದು ಎಷ್ಟನೇ ರೌಂಡ್ ಮಾಡ್ತಾರೆ ಸರ್ ಇದು?
ಸರ್. ಇದು ಎಂಟರಿಂದ ಒಂಬತ್ತರ ಮಾಡ್ಬೇಕು ಸರ್.
ಓಕೆ, ಆಲ್ರೆಡಿ ಎಂಟರಿಂದ ಎಂಟು ಸರಿ ಆಗಿದೆ.
ಬರೀ ಹಾ ಬರೀ ಐದೈದು ಕೆಜಿ ಮಾಡೋದು. ಒಂದು half an hour one an hour ಐದೈದು ಕೆಜಿ ಐದು ಕೆಜಿ ಕಾಲ್ ಕಾಲ್ ಐತಿನ ಐದು ಕೆಜಿ ಮಾಡ್ತಾ ಇರೋದು ಸರ್.
ಹಾ, ಐದೈದು KG. ಹಾ, ಬಿಸಿ ಬಿಸಿ ಮಾಡ್ತಾ ಇರ್ತೀರಾ?
ಬಿಸಿ ಬಿಸಿ.
Okay, super.
ಯಾವ್ದೇ ರೀತಿ ನೀವು ಮಾಡಿ ಇಟ್ಕೊಳ್ಳಲ್ಲ.
ಮಾಡಿ ಇಟ್ಕೊಳ್ಳಲ್ಲ. ಇಲ್ಲೊಂದಿದೆ, ಮತ್ತೆ ಇಲ್ಲಿ ರೆಡಿ ಆಗ್ತಾ ಇದೆ.
ಹಾ.
ಈಗ ಅಲ್ಲೊಂದಿದೆ, ಅಲ್ಲಿ ಹೋಗ್ತಾ ಇದೆ. ಇದು ಮಟನ್ ಬಿರಿಯಾನಿ.
ಓಕೆ, ಇದು ಆಲ್ರೆಡಿ ಈಗ ಎಂಟು ಬಂದಿದೆ.
ಹೌದು, ಇದೆ.
ಓಕೆ ಓಕೆ.
ಹದಿನೈದು ನಿಮಿಷ ಆಯ್ತು ದಮ್ ಹಾಕಿ. ಹದಿನೈದು ನಿಮಿಷ ಇಟ್ಟಿದೆ ಸರ್. ಬಾಳೆಲೆ ಹಾಕಿ ದಮ್ ಕಟ್ಟೋದು. ಹಾ ಸರ್, ಲಾಸ್ಟ್ ಅಲ್ಲಿ ತುಪ್ಪ ಹಾಕ್ತೀವಿ. ದಮ್ ಹಾಕ್ಬೇಕಾದ್ರೂ ಹಾಕ್ತೀವಿ, ದಮ್ ಹೊಡಿಬೇಕಾದ್ರೂ ಹಾಕ್ತೀವಿ. ನೋಡಿ ಸರ್,
ಏನದು ಚೆನ್ನಾಗಿ
ಆಗಿದೆ. ಹೌದು ನೋಡಿ
ಸರ್, ಇದು ರಾಗಿ ಮುದ್ದೆ ನೋಡಿ ಸರ್, ಎಲ್ಲಾ ಕಡೆ ಕಪ್ಪು ಬರ್ತದೆ, ನಮ್ದು ಕೆಂಪು ವೈಟು. ಇದು ಬೆಳಗ್ಗೆಯಿಂದ ಮೂರನೇ ಸತಿ ಮೂರನೇ ಸತಿ ಬಿಸಿ ಬಿಸಿ ಕೊಡ್ತೀವಿ ಸರ್.
ಮೂರನೇ ಸರಿ ಮಾಡ್ತಿರೋದು ಬಿಸಿ.
ಬಿಸಿ ಬಿಸಿ ಅಲ್ಲಲ್ಲೇ ಮಾಡಿ ಮಾಡಿ ಕೊಡ್ತೀವಿ. ಹಾ,
ಯಾವುದೇ ರೀತಿ ಜಾಸ್ತಿ ಮುದ್ದೆ ಮಾಡಿ ಇಟ್ಕೊಳ್ಳಲ್ಲ ನೀವು.
ಏ ಯಾವ್ದು ಹ್ಞೂ ಜಾಸ್ತಿ ಇಲ್ಲ ಸರ್. ಬಿಸಿ ಬಿಸಿ ಮಾಡೋದು, ಹಾಟ್ ಬಾಕ್ಸ್ ಹಾಕೋದು, ಖಾಲಿ ಆದ್ರೆ ಹುಡುಗರು ಇದಾರೆ, ಮಾಡಿ ಮಾಡಿ ಕೊಡ್ತಾ ಇರ್ತಾರೆ. ನೋಡಿ, ನಾವೇ ಮಾಡ್ತೀವಿ, ನಾವೇ ಮಾಡ್ತೀವಿ.
ನೀವೇ ಮಾಡೋದು. ಏನು ಈ ತರ ಎರಡು ಕೋಲ್ ಹಾಕೊಂಡು ತಿರುಗಿಸ್ತಾ ಇದ್ರೆ ಮುದ್ದೆ ಒಳ್ಳೆ ತುಂಬಾ ನೈಸ್ ಬರುತ್ತೆ.
ಹಾ, ತಿರ್ಗಾದು. ಹಾ
ಅದೇ ರೀತಿ ಚೆನ್ನಾಗಿ ಬೇಯಿಸ್ತೀರಾ ಕೂಡ.
ಹೌದು ಸರ್, ಬೇಯ್ಬೇಕು ಮುದ್ದೆ, ಮುದ್ದೆ ಬೇಯ್ಬೇಕು.
ಮುದ್ದೆ ಬೇಯ್ಬೇಕು.
ಅತಿ ಗಟ್ಟಿನೂ ಬೇಡ, ಅತಿ ತೆಳ್ಳನೂ ಬೇಡ. ತಿಂತಾರೆ ಬೆಣ್ಣೆ ತಿನ್ನಂಗ ಆಗ್ಬೇಕು.
ಓಕೆ, ಮತ್ತೆ ಮಾಡಿದ್ದೀರಾ?
ಹಾ ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಶಶಾಂಕ್ ಅಂತ. ಎರಡು ವರ್ಷದಿಂದ ರೆಗ್ಯುಲರ್ ಆಗಿ ಬರ್ತಿದೀವಿ. ಆ ಒಳ್ಳೆ ಟೇಸ್ಟ್ ಕೊಡ್ತಾರೆ. ಮಟನ್ ಬಿರಿಯಾನಿ ಆಗ್ಲಿ, chicken biryani ಆಗ್ಲಿ, ಇವತ್ತು ಲಾಲಿಪಾಪ್ ತಗೊಂಡಿದ್ವಿ, ಲಾಲಿಪಾಪ್ ಆಗ್ಲಿ, ಎಲ್ಲ ಐಟಮ್ಸ್ ತುಂಬಾ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾವು ಆಲ್ಮೋಸ್ಟ್ ಲೈಕ್ ವಾರಕ್ಕೆ ಒಂದ್ ಮೂರ್ ಸಲ ಅಂತೂ ಮಿನಿಮಮ್ ಬರ್ತಾ ಇರ್ತೀವಿ. ಆ ಎಲ್ಲ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು. ಅಂಡ್ ಪ್ಲಸ್ ಅವ್ರ ಹಾಸ್ಪಿಟಲ್ ಹಾಸ್ಪಿಟಲ್ ಚೆನ್ನಾಗಿರುತ್ತೆ. ಅಂದ್ರೆ ಅವ್ರ welcome ಮಾಡೋದು, ಕುತ್ಕೊಳ್ಳಿ ಅಂತ ಸರ್ವಿಸ್ ಮಾಡೋದನ್ನು ತುಂಬಾ ಚೆನ್ನಾಗಿರುತ್ತೆ. ಸೊ I recommend, ಯಾರ್ಯಾರು ಇಲ್ಲಿ ಕೆಂಗೇರಿ ಹತ್ರ ಇದಾರೆ, Appu donne biryani palace ಹತ್ರ ಬಂದು ಊಟ ಮಾಡಿ, ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. Thank you. ಆ ನಾವು ಜನರಲಿ ನಾವು ಫ್ರೆಂಡ್ಸ್ ಎಲ್ಲ ಬರ್ತಾನೆ ಇರ್ತೀವಿ ರೆಗ್ಯುಲರ್ ಆಗಿ. ಆ ಫ್ಯಾಮಿಲಿ ಎಲ್ಲ ಬರ್ತಿರ್ತೀವಿ, ಮ್ಯಾಕ್ಸಿಮಮ್ ಫ್ರೆಂಡ್ಸ್ ಜೊತೆ ಬರ್ತಾ ಇರ್ತೀವಿ ಇಲ್ಲಿಗೆ ಲಂಚ್ ಟೈಮಿಗೆ. ಆ ಮುದ್ದೆನೂ ಚ- ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಮುದ್ದೆ. ಹಾ ಮುದ್ದೆನೂ ಚೆನ್ನಾಗಿರುತ್ತೆ. ಜನರಲಿ ನಾವು ಮ್ಯಾಕ್ಸಿಮಮ್ ತಿನ್ನೋದು ಬಿರಿಯಾನಿಗಳು, ಮಟನ್ ಬಿರಿಯಾನಿ, chicken biryani ತಿನ್ನೋದು. ಆ ಬೇರೆ ಐಟಮ್ ತುಂಬಾ ಚೆನ್ನಾಗಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಟ್ರೈ ಮಾಡೋದು, ಬೋಟಿ ಎಲ್ಲಾನು ಚೆನ್ನಾಗಿದೆ ಅಂತ ಹೇಳಿರೋದು. Thank you, thank you.
ಇದೆ, tale mamsa ಇದೆ, mutton masala, mutton fry, mutton pepper dry, chicken pepper dry, chilli chicken, chicken fry, ಪುದೀನ ಚಿಕನ್, ಚಿಕನ್ ಮಸಾಲ, ಚಿಕನ್ ಕುರ್ಮಾ. ಮೂರು ಮಟನ್ ಬಿರಿಯಾನಿ. ಹೌದು ಸರ್, ನಾನು ಹೇಳಿರೋ ಐಟಮ್ಸ್ ಎಲ್ಲ ಇಲ್ಲೇ ಇದೆ. ಓಕೆ ಸರ್, ಮೂರು mutton biryani.
ಮೂರ್ ಮಟನ್ ಬಿರಿಯಾನಿ
Okay sir, next ಬೋಟಿ ಬೋಟಿ ಫ್ರೈ ಬೇಕಾ, ಬೋಟಿ ಡ್ರೈ ಬೇಕಾ, ಎಗ್ ಬೋಟಿ ಬೇಕಾ? ಮೂರ್ ತರ ಇದೆ. ಎಗ್ ಬೋಟಿ, ಬೋಟಿ ಡ್ರೈ, ಬೋಟಿ ಫ್ರೈ. ಬೋಟಿ ಫ್ರೈಯಾ? ಎರಡು ಬೋಟಿ ಫ್ರೈ. ಓಕೆ ಸರ್. ಗುರು, ಮೂರ್ ಮಟನ್ ಬಿರಿಯಾನಿ, ಎರಡು ಬೋಟಿ ಫ್ರೈ, ಎರಡು
ಸರ್, ನಾನು ಅಪ್ಪು ದೊಡ್ಡ ಅಭಿಮಾನಿ. ಅಪ್ಪು ಅಭಿಮಾನಿಯಾಗಿ ಒಂದು ಅವರ ಹೆಸರು ಹೋಟ್ಲು ಮಾಡ್ಬೇಕಂತ ಆಸೆ ಇತ್ತು, ಹೋಟ್ಲು ಮಾಡಿದ್ದೀನಿ. ನಮ್ದು ಮೊದ್ಲು ವೆಜ್ ಹೋಟ್ಲ್ ಇತ್ತು. ವೆಜ್ ಹೋಟ್ಲು ನಾಲ್ಕು ವರ್ಷ ಮಾಡಿದೆ. ಅಪ್ಪು ಅವರು ಹೋದ್ಮೇಲೆ ಅಪ್ಪು ಹೆಸರು ಮಾಡ್ಬೇಕು nonveg ಮಾಡಿದ್ದೀನಿ ಅಪ್ಪು ಹೆಸರಲ್ಲಿ. ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್, ತುಂಬಾ ಟೇಸ್ಟ್ ಇದೆ. ಬೆಳಗ್ಗೆ ಏಳುವರೆಯಿಂದ ರಾತ್ರಿ ಹತ್ತು ಹನ್ನೊಂದುವರೆ ಸಿಗುತ್ತೆ, ಎಲ್ಲ ಐಟಮ್ ಸಿಗುತ್ತೆ. chicken biryani, ಮಟನ್ ಬಿರಿಯಾನಿ, ಮುದ್ದೆ, ಬೋಟಿ, ಕೈಮಾ, ತಲೆ ಮಾಂಸ, ಕಾಲ್ ಸೂಪು, ಇಡ್ಲಿ ಎಲ್ಲ ನಾಟಿ ಸ್ಟೈಲ ಸರ್. ನಮ್ಮ ಹೋಟ್ಲಿಗೆ ಬಂದು ಒಂದ್ಸಲ ವಿಸಿಟ್ ಕೊಡಿ, ಎಲ್ಲಾರು ಬಂದು ಟೇಸ್ಟ್ ನೋಡಿ
ಹೋಟೆಲ್ ಎಷ್ಟು ಜನ ಕೆಲಸ?
ಸರ್. ನಮ್ಮ ಹೋಟೆಲ್ ಅಲ್ಲಿ ಎಲ್ಲ ಒಂದ್ ಹತ್ತು ಜನ ಇದಾರೆ ಸರ್, ಹತ್ತು ಜನ ಇದಾರೆ
ಅಂದ್ರೆ ಊಟ ಬೆಳಿಗ್ಗೆ ಊಟ ಇರುತ್ತಾ?
ಸರ್. ಬೆಳಗ್ಗೆ ಇಡ್ಲಿ, ಕಾಲ್ ಸೂಪು, ಮಾರ್ನಿಂಗು ಡೈಲಿ ಬಿರಿಯಾನಿ. ಮಧ್ಯಾಹ್ನ ಮ- ಎಲ್ಲ ಏ, ಬೆಳಗ್ಗೆ ಬಿರಿಯಾನಿ, ಇಡ್ಲಿ, ಕಾಲ್ soup, chicken fry, chilli chicken. ಮಧ್ಯಾಹ್ನ ಮುದ್ದೆ, ಬೋಟಿ, ಕೈಮಾ, ತಲೆ ಮಾಂಸ, ಮಟನ್ ಚಾಪ್ಸು, ಚಿಕನ್ ಚಾಪ್ಸು ಎಲ್ಲ ಇರುತ್ತೆ. ಮ- ಮತ್ತೆ ನೈಟ್ ಅದೇ ಮುದ್ದೆ, ಬೋಟಿ, ಕೈಮಾ, ಬಿರಿಯಾನಿ, ಸೇಮ್ ಸೇಮ್ ಸೇಮ್. ನಾವು ಐದೈದು ಕೆಜಿ ಬಿರಿಯಾನಿ ಮಾಡ್ತಾ ಇರ್ತೀವಿ, ದಮ್ ಮಾಡ್ತಾ ಇರ್ತೀವಿ, ಬಿಸಿ ಬಿಸಿ ಕಸ್ಟಮರ್ ಕೊಡ್ತಾ ಇರ್ತೀವಿ ಸರ್. ಮಾಡಿ ಮಾಡಿ ಮಡಗಲ್ಲ ನಾವು
ಮಸಾಲೆ ಐಟಮ್ ಎಲ್ಲ ಯಾವ ತರ?
ಸರ್. ಮಸಾಲೆ ಎಲ್ಲ ಓನ್ ಪೌಡರ್ ನಮ್ದು, ನಾವೇ ಓನ್ ಆಗಿ ತಂದು ಪೌಡರ್ ಮಾಡಿ ಬೀಸಿ ಎಲ್ಲ ಎಲ್ಲ ನಮ್ದೇ ಓನ್ ಪೌಡರ್ ಸರ್, ನಾವೇ ಮಾಡ್ತೀವಿ.
Okay, thank
Thank you sir.
Sir, ನಮ್ಮ ಬಾಸ್ ಬರ್ತಡೆ ಅಂದರೆ ಅಪ್ಪು ಬರ್ತಡೆ ದಿನ ಒಂದು ತಗೊಂಡು ಒಂದು ಫ್ರೀ.
ಹಾ. Okay.
ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಹನ್ನೊಂದು ಹತ್ತುವರೆ ಗಂಟೆ ಕೊಡ್ತೀವಿ.
ಹಾ.
ಒಂದು ತಗೊಂಡು ಒಂದು ಫ್ರೀ, ಒಂದು ಬಿರಿಯಾನಿ ತಗೊಂಡು ಒಂದು ಬಿರಿಯಾನಿ ಫ್ರೀ. ಆಮೇಲೆ ಪ್ರತಿ ಭಾನುವಾರ ಎರಡು ತಗೊಂಡು ಒಂದು ಫ್ರೀ.
ಓಕೆ.
ಆಮೇಲೆ ನಮ್ಮದು ಆ್ಯನಿವರ್ಸರಿ ಹೋಟ್ಲು ಆಗ ಓಪನ್ ದಿನ ಡೇಟ್ಗೆ ಒಂದು ತಗೊಂಡು ಒಂದು free.
ಹಾ ಹಾ Okay okay thank you sir.
Sir, ಊಟ ಎಲ್ಲ ತುಂಬಾ ಚೆನ್ನಾಗಿದೆ. ನಾವು ಬಿರಿಯಾನಿ ಬೋಟಿ ಫ್ರೈ ತಗೊಂಡಿದೀವಿ, ತುಂಬಾ ಚೆನ್ನಾಗಿದೆ. ತುಂಬಾ ತಿಂಗಳಿಂದ ಬರ್ತೀವಿ. ಮೈಸೂರು ರೋಡ್ ನಾವು ಬಂದು ರಾಮನಗರ ಹೋಗ್ತಾ ಇರ್ತೀವಲ್ಲ, ಅವಾಗ ಬಂದು ಈ ರೋಡಲ್ಲಿ ಅಪ್ಪು ಬಿರಿಯಾನಿ ಬಂದು ಊಟ ಮಾಡೇ ಹೋಗ್ತೀವಿ. ಹೌದು ಸರ್, ಹೌದು, ತುಂಬಾ ಚೆನ್ನಾಗಿರುತ್ತೆ. ಸರ್ವಿಸ್ ಎಲ್ಲ ತುಂಬಾ ಚೆನ್ನಾಗಿ ಕೊಡ್ತಾರೆ, ಅದರಿಂದ ಇಲ್ಲಿ ಬರ್ತೀವಿ ಸರ್.
ಊಟ ಚೆನ್ನಾಗಿದೆ. ಬರುವಾಗ ಇನ್ಮೇಲೆ ಇದು ಮಾಡ್ಕೊಂಡು ಹೋಗ್ತೀವಿ. ಹಂಗಾರೆ ಚೆನ್ನಾಗಿದೆ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಫಸ್ಟ್ ಮಿಸ್ ಮಾಡಿ ಇವರೆಲ್ಲ ರೆಗ್ಯುಲರ್ ಅದು ಇವಾಗ ಮಾಡಿದ್ದೀನಿ. ಚೆನ್ನಾಗಿದೆ ಊಟ, ಬರ್ಬೋದು, ಊಟ ಮಾಡ್ಬೋದು.
Okay sir.
ಬೋಟಿ ಫ್ರೈ ಇದು ಏನ್ ಕಸ್ಟಮರ್ ಕೇಳ್ತಾರೆ ಅಲ್ಲಲ್ಲೇ ಮಾಡ್ಕೊಡ್ತೀರಾ? ಎಷ್ಟು ಸರ್ ಪ್ಲೇಟ್ ಇದು? ನೂರ ಐವತ್ತು. ಕಬಾಬ್ಗೆ ಹೇಳಿ ಒನ್ ಪೌಡರ್ ನಿಮ್ದು.
ನಮ್ದೇ ಕಬಾಬ್ ಇದು, ಓನ್ ಪೌಡರ್. ಯಾವ್ದೇ ಆದ ಕೆಮಿಕಲ್, ರೆಡ್ ಕಲರ್ ಅಲ್ಲಿ ಏನು ಮಿಕ್ಸ್ ಮಾಡಲ್ಲ, ನಾಟಿ ಸ್ಟೈಲ್ ಅಲ್ಲಿ.
ಓಕೆ. ಹಾ ಹಾ ಏನು ಯಾವುದೇ ಅಂಗಡಿ ಪೌಡರ್ಗಳು ಯೂಸ್ ಮಾಡಲ್ಲ?
ಯಾವ್ದು ಯೂಸ್ ಮಾಡಲ್ಲ ಸರ್, ನಮ್ದು ಓನ್ ಪೌಡರ್.
ಏನ್ ಫ್ಯಾಮಿಲಿ ಮಕ್ಕಳೆಲ್ಲ ಆರಾಮಾಗಿ ತಿನ್ಬೋದು.
ನೋಡ್ರಲ್ಲ ಸರ್ ನೀವೇ crowd, Family, doctor, student, Rajarajeshwari.
okay okay. ಹಾ ಹೌದು ಹೌದು.
ಇದ್ರಲ್ಲ ಫ್ರೆಂಡ್ಸ್, ನೀವೇನಾದರೂ ನಿಯರಲ್ಲಿತ್ತು ಅಂತಂದರೆ ಹೋಗಿ ಒಂದ್ಸರಿ ಟೇಸ್ಟ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ. Once again, thanks for watching. Take care, bye bye.